ಆಚಾರ್ಯ ಚಾಣಕ್ಯರು ಬುದ್ಧಿವಂತರಾದವರಿಗೆ ಜೀವನದಲ್ಲಿ ತೊಂದರೆಗಳನ್ನು ತಪ್ಪಿಸಲು ಕೆಲವು ವಿಷಯಗಳ ಬಗ್ಗೆ ಕಾಳಜಿ ವಹಿಸುವಂತೆ ಸಲಹೆ ನೀಡಿದ್ದಾರೆ. ನೀವು ಭಾರಿ ಜಾಣ ಇರಬಹುದು, ಆದರೆ ಈ ಆರು ತಪ್ಪು ಮಾಡಿದರೆ ಸಂಕಷ್ಟಕ್ಕೆ ಸಿಲುಕೋದು ಖಚಿತ ಎಂದು ಆಚಾರ್ಯ ಚಾಣಕ್ಯರು ಎಚ್ಚರಿಕೆ ನೀಡಿದ್ದಾರೆ. ಜೀವನದಲ್ಲಿ ಯಶಸ್ಸು ಸಾಧಿಸುವುದು ಸುಲಭವಲ್ಲ. ಪ್ರಗತಿಯ ಹಾದಿಯಲ್ಲಿ ಮುನ್ನಡೆಯಬೇಕಾದರೆ ಕೆಲವು ವಿಶೇಷ ವಿಷಯಗಳನ್ನು, ಅಂಶಗಳನ್ನು ಮನಸ್ಸಿನಲ್ಲಿಟ್ಟುಕೊಂಡು ಮುಂದೆ ಹೆಜ್ಜೆ ಇಡಬೇಕಾಗುತ್ತದೆ. ಮತ್ತು ಮನುಷ್ಯನ ಒಳಿತಿಗಾಗಿ ಬುದ್ಧಿವಂತ ವ್ಯಕ್ತಿಯು ಕೆಲವು ತಪ್ಪುಗಳನ್ನು ಮಾಡುವುದನ್ನು ತಪ್ಪಿಸಬೇಕು. ಬುದ್ಧಿವಂತರು ಮಾಡಬಾರದ ಆರು ತಪ್ಪುಗಳನ್ನು ಆಚಾರ್ಯ ಚಾಣಕ್ಯರು ಇಲ್ಲಿ ಪಟ್ಟಿ ಮಾಡಿದ್ದಾರೆ. ಒಂದು, ಸಮಯಕ್ಕೆ ಸರಿಯಾದ ನಿರ್ಧಾರ. ಲೌಕಿಕ ಮತ್ತು ರಾಜಕೀಯ ತಿಳಿವಳಿಕೆಯು ವ್ಯಕ್ತಿಯ ಬೌದ್ಧಿಕ ಬೆಳವಣಿಗೆಗೆ ಕಾರಣವಾಗುತ್ತದೆ. ಆದಾಗ್ಯೂ ವ್ಯಕ್ತಿಯು ತಿಳಿವಳಿಕೆ ಉಳ್ಳವನಾಗಿದ್ದು ಸರಿಯಾದ ಸಮಯದಲ್ಲಿ ನಿರ್ಧಾರವನ್ನು ತೆಗೆದುಕೊಳ್ಳದಿದ್ದರೆ ಎಲ್ಲ ಜ್ಞಾನ ಮತ್ತು ತಿಳಿವಳಿಕೆಯು ನಿಷ್ಪ್ರಯೋಜಕ. ಆದ್ದರಿಂದ ಒಬ್ಬ ವ್ಯಕ್ತಿಯು ಸಮಯಕ್ಕೆ ಅನುಗುಣವಾಗಿ ಯಾವುದೇ ಪರಿಸ್ಥಿತಿಯಲ್ಲಿ ಯಾವುದೇ ನಿರ್ಧಾರವನ್ನು ತೆಗೆದುಕೊಳ್ಳುವ ಸಾಮರ್ಥ್ಯವನ್ನು ಹೊಂದಿರಬೇಕು. ಎರಡು, ಮೂರ್ಖನಿಗೆ ಉಪದೇಶ ಬೇಡ. ಮೂರ್ಖನಿಗೆ ಹೆಚ್ಚು ವಿವರಿಸಿ ಜ್ಞಾನವನ್ನು ನೀಡುವುದರಿಂದ ಯಾವುದೇ ಪ್ರಯೋಜನವಿಲ್ಲ. ಆ ಪ್ರಯತ್ನಕ್ಕೆ ಹೊರಟರೆ ಅದರಿಂದ ಸಜ್ಜನ ಮತ್ತು ಬುದ್ಧಿವಂತ ವ್ಯಕ್ತಿ ಮಾತ್ರ ಅದರಿಂದ ನಷ್ಟವನ್ನು ಅನುಭವಿಸಬೇಕಾಗುತ್ತದೆ. ಉದಾಹರಣೆಗೆ ಮಂಗ ಮತ್ತು ನೇಕಾರ ಹಕ್ಕಿಯ ಕತೆ. ಮೂರ್ಖ ಕೋತಿಗೆ ಮನೆ ಕಟ್ಟಲು ಸಲಹೆ ನೀಡಿದ ನಂತರ ನೇಕಾರ ತನ್ನ ಗೂಡನ್ನು ಕಳೆದುಕೊಳ್ಳಬೇಕಾಯಿತು. ಮೂರು, ಅತೃಪ್ತರೊಂದಿಗೆ ಇರಬಾರದು. ಅತೃಪ್ತ ವ್ಯಕ್ತಿಯೊಂದಿಗೆ ವ್ಯವಹರಿಸುವಾಗ ಬುದ್ಧಿವಂತ ವ್ಯಕ್ತಿಯೂ ಸಹ ಕಷ್ಟವನ್ನು ಅನುಭವಿಸಬೇಕಾಗುತ್ತದೆ. ಅತೃಪ್ತ ವ್ಯಕ್ತಿಯೊಂದಿಗೆ ವ್ಯವಹರಿಸುವುದು ಎಂದರೆ ಅನೇಕ ಕಾಯಿಲೆಗಳಿಂದ ಅಂದರೆ ಸಾಂಕ್ರಾಮಿಕ ರೋಗಗಳಿಂದ ಬಳಲುತ್ತಿರುವ ವ್ಯಕ್ತಿಯೊಂದಿಗೆ ವ್ಯವಹರಿಸುವುದು ಎಂದರ್ಥ. ನೀವು ಅಂತಹ ಜನರೊಂದಿಗೆ ಇದ್ದರೆ ನೀವೇ ಅನಾರೋಗ್ಯಕ್ಕೆ ಒಳಗಾಗುವ ಸಾಧ್ಯತೆಯಿದೆ. ನಾಲ್ಕು, ದಿವಾಳಿಯಾದವರನ್ನು ನಂಬುವುದು ಕಷ್ಟ. ಸಂಪತ್ತು, ಹಣಕಾಸು ನಾಶವಾದವರನ್ನು ಅಂದರೆ ದಿವಾಳಿಯಾದವರನ್ನು ಹಠಾತ್ತನೆ ನಂಬುವುದು ಕಷ್ಟ. ಅಂತಹವರು ತಮ್ಮ ದುಃಖದಿಂದ ಹೊರಬರುವುದು ತುಂಬಾ ಕಷ್ಟ. ಹೀಗಿದ್ದರೂ ನಿಜವಾಗಿ ದುಃಖಿತರಾಗಿರುವವರು ಮತ್ತು ಕಷ್ಟಗಳಿಂದ ಹೊರಬರಲು ಕಷ್ಟಪಟ್ಟು ಕೆಲಸ ಮಾಡುವವರನ್ನು ಸಂಪೂರ್ಣವಾಗಿ ಬೆಂಬಲಿಸಬೇಕು. ಐದು, ನಿಷ್ಠುರವಾಗಿರುವವರ ಜತೆಗೆ ಇರುವುದು ಕಷ್ಟ. ಚಾಣಕ್ಯರು ಹೇಳುವಂತೆ ದುಷ್ಟ ಸ್ವಭಾವದ, ನಿಷ್ಠುರವಾಗಿ ಮಾತನಾಡುವ ಮತ್ತು ಅಸಭ್ಯವಾಗಿ ವರ್ತಿಸುವ ಸದಸ್ಯರು ಇರುವ ಮನೆಯಲ್ಲಿ ಮನೆಯ ಮಾಲೀಕರ ಸ್ಥಿತಿಯು ಸತ್ತ ವ್ಯಕ್ತಿಯಂತೆಯೇ ಇರುತ್ತದೆ, ಏಕೆಂದರೆ ಅವನು ಪರಿಸ್ಥಿತಿಯ ಮೇಲೆ ನಿಯಂತ್ರಣ ಹೊಂದಿಲ್ಲ ಮತ್ತು ಒಳಗಿನಿಂದ ತೊಂದರೆಗೊಳಗಾಗುತ್ತಾನೆ. ಆರು, ದುಷ್ಟ ಸ್ನೇಹಿತ, ಸೇವಕ ನಂಬಿಕೆಗೆ ಅರ್ಹನಲ್ಲ. ಚಾಣಕ್ಯ ನೀತಿಯ ಪ್ರಕಾರ ದುಷ್ಟ ಸ್ವಭಾವದ ಸ್ನೇಹಿತ ಅಥವಾ ಸೇವಕ ಕೂಡ ನಂಬಿಕೆಗೆ ಅರ್ಹನಲ್ಲ. ಅಂತಹ ಜನರಿಂದ ನೀವು ಯಾವಾಗ ಬೇಕಾದರೂ ಮೋಸ ಹೋಗಬಹುದು. ನಿಮ್ಮ ಮುಂದೆ ಸೇಡು ತೀರಿಸಿಕೊಳ್ಳುವ ನಿಮ್ಮ ಕೆಳಗೆ ಕೆಲಸ ಮಾಡುವ ಉದ್ಯೋಗಿ ನಿಮಗೆ ಯಾವುದೇ ಸಮಯದಲ್ಲಿ ಅಸಹನೀಯ ಹಾನಿ ಉಂಟುಮಾಡಬಹುದು. ಅಂತಹ ಜನರ ಬಗ್ಗೆ ಯಾವಾಗಲೂ ಜಾಗರೂಕರಾಗಿರಿ. ಸ್ನೇಹಿತರೆ, ಯಾರ್ಯಾರು ಇನ್ನೂ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ ಅಂದರೆ ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಹೀಗೆ ಸಪೋರ್ಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು. ಶುಭವಾಗಲಿ.